ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ವೆದರ್ ತುಂಬ ಚೆನ್ನಾಗಿದೆ, ಮಳೆನೂ ಬರ್ತಿದೆ. ಅದಕ್ಕೆ ಜೀಗುಜ್ಜೆ ಪೋಡಿ ಮಾಡೋಣ ಅಂದ್ಕೊಂಡಿದ್ದು. ಬನ್ನಿ. 1 ಕಪ್ ಅಕ್ಕಿ, 7-8 ಒಣಮೆಣಸಿನ್ಕಾಯಿ, ಇದು 2 ಗಂಟೆ ಕಾಲ ನೆನೆಸಿಟ್ಕೊಂಡಿದ್ದೀನಿ. ಇದನ್ನ ಎಲ್ಲ ಗ್ರೈಂಡ್ ಮಾಡೋಣ. ಇದು ರುಬ್ಬಕ್ಕೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು 5-6 ಸಣ್ಣಗೆ ತುಂಡು ಮಾಡಿರುವ ಶುಂಠಿ ಹಾಕಿ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ತರುವ. ಏನು ಕಡ್ಕೊಂಡು ಬಂದಿದೆಯೋ ಇದನ್ನು ಹಾಕೋಣ. ಸ್ವಲ್ಪ ಸ್ವಲ್ಪ ಹಿಂಗೆ ಹಾಕೋಣ, ಸ್ವಲ್ಪ ಕಡ್ಲೆಟ್ ಹಾಕೋಣ, ಸ್ವಲ್ಪ ಉಪ್ಪು ಹಾಕೋಣ ರುಚಿಗೆ ತಕ್ಕಷ್ಟು. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ, ಸೈಡಿಗೆ ಇಟ್ಕೊತೀನಿ. ಈಗ ಜೀಗುಜ್ಜೆನ ಕಟ್ ಮಾಡ್ಕೊಳ್ಳೋಣ.
ದೊರಕಿದೆ ರುಚಿ ಸವಿಯಲು.
ಈಗ ಸ್ಲೈಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ.
ಜಗವಿದೆ ನವರಸಗಳ ಉಣಬಡಿಸಲು.
ಈಗ ಗ್ಯಾಸ್ ಹಚ್ಚಿದ್ದೀನಿ, ಇದೊಂದು ಪ್ಯಾನ್ ಇಟ್ಟಿದ್ದೀನಿ. ಈಗ ಎಣ್ಣೆ ಹಾಕೋಣ ಸ್ವಲ್ಪ. ಎಣ್ಣೆ ಕಾದಿದೆ. ಪೋಡಿ ರೆಡಿಯಾಗಿದೆ, ಟೀ ಕೂಡ ರೆಡಿಯಾಗಿದೆ. ಟೇಸ್ಟ್ ಮಾಡೋಣ.
ಹುಚ್ಚಳು ಗಂಜಿ ಉಪ್ಪಿನಕಾಯಿ ಹೇಗೆ ಮಾಡಿವೆ ಗೆಳೆತನ, ತುಪ್ಪಕ್ಕೆ ಬಿದ್ದ
ತುಂಬ ಚೆನ್ನಾಗಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ.
ಬೇಕು. ಮಾವಿ.